ಸರ್ವಮಂಗಳಮಾಂಗಲ್ಯೆ ಸರ್ವಾರ್ಥಸಾಧಕೆ ಶರಣೇ ನಾರಾಯಣಿ ನಮೋ ನಾರಾಯಣಿ ನಮೋ. ವಿಘ್ನೇಶಾಯ ಸರಸ್ವತಿ ಪಾರ್ವತಿ ಗುರವೇ ನಮಃ. ದಕ್ಷಿಣಾಮೂರ್ತಿ ದೇವಾಯ ಸಕಲ ನಾರಾಯಣಿ ನಮೋ.
ನಾವು ಕೂತ್ಕೊಂಡು.
ವಿಘ್ನೇಶಾಯ ಸರಸ್ವತಿ ಪಾರ್ವತಿ ಗುರವೇ ನಮಃ. ದಕ್ಷಿಣಾಮೂರ್ತಿ ದೇವಾಯ ಸಕಲ ಸಿದ್ಧಿವಿನಾಯಕ
ನಮಃ. ಕುಲದೇವತಾಯ ನಮಃ. ಓಂ ಶಂ ಶನೈಶ್ವರಾಯ ನಮಃ. ಕಥಾ ಪ್ರಾರಂಭಕ್ಕೆ ಮೊದಲು ಒಂದು ಪೀಠಿಕಾ ಪ್ರಕರಣ ಅಂತಿರುವುದು ಕತೆಗೊಂದು ಆಧಾರ. ಮನೆಗೆ ಪಂಚಾಂಗ ಇದ್ದ ಹಾಗೆ ಭದ್ರ. ಈ ಕಥೆಯನ್ನ ಕೇಳುವ ಮೊದಲು ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕಾದ ಒಂದು ಮುಖ್ಯ ವಿಷಯ ಅಂದರೆ, ದೇವರು ಅಂದ್ರೆ ಏನು? ದೇವರು ಅನ್ನುವ ಈ ಮೂರಕ್ಷರಕ್ಕೆ ವಿಶೇಷವಾದ ಅರ್ಥ ಇದೆ. ದೇವರು ಅಂದ್ರೆ ಪ್ರತಿಫಲ ಅಂತ ಅರ್ಥ. ಯಾವುದರ ಪ್ರತಿಫಲ? ಈ ಭೂಮಿಯಲ್ಲಿರುವ ಎಲ್ಲಾ ಜೀವಿಗಳಿಗೆ ಅತಿ ಸುಖಕರವಾದ ವಸ್ತು ಅಂದ್ರೆ ನಿದ್ರೆ.
ಇನ್ನು ನಿದ್ರೆ ಮಾಡದೇ ಇರುವಂತಹ ಪ್ರಾಣಿಗಳು ಭೂಮಿಯಲ್ಲಿ ಉಂಟು, ಹುಟ್ಟಿ ಸಾಯುವವರೆಗೆ.
ಹೌದು ಹೌದು.
ಅದು ಇರುವೆ.
ಹಾ ಹಾ
ನಾವು ರಾತ್ರಿ ಸುಖವಾಗಿ ಮಲಗಿರ್ತೇವೆ, ಬೆಳಗಾಗುವುದರಲ್ಲಿ ಇಷ್ಟೇ ಹತ್ರ ಮಣ್ಣು ತೂ ರಾಶಿ ಹಾಕಿ ಇಡ್ತದೆ. ಅದಕ್ಕೆ ಹುಟ್ಟು ಸಾಯುವವರೆಗೆ ನಿದ್ರೆ ಇಲ್ಲ.
ಹಾ ಹಾ ಹಾ.
ಇನ್ನು ಈ ಭೂಮಿಯಲ್ಲಿ ಹುಟ್ಟಿ ಸಾಯುವವರೆಗೆ ನೀರು ಕುಡಿಯದೇ ಇರುವ ಜೀವಿಯೂ ಉಂಟು, ಹೇಸರಗತ್ತೆ.
ಯಾವ್ದು ಯಾವ್ದು? ಹಾ ಹಾ
ನೀರಿನಲ್ಲಿ ಮಲಗುತ್ತದೆ ಹೋದಾದ್ರೆ ನೀರು ಕುಡಿಯುವುದಿಲ್ಲ ಅದು.
ಹಾ ಹಾ ಹಾ
ಅದೆಲ್ಲ ಪ್ರಕೃತಿಯ ವಿಚಿತ್ರಗಳು.
ಹಾ ಹಾ.
ಅಂತ ಸುಖಕರವಾದ ನಿದ್ರೆಯನ್ನ ಬದಿಗಿಟ್ಟು ಇಲ್ಲೇನೋ ಒಂದು ನಡೀತದೆ, ಅದರಿಂದ ನಮಗೇನೋ ಒಂದು ಪ್ರಯೋಜನ ಇದೆ ಅಂತ ನೀವು ಕುಳಿತು ಪಡುವ ಶ್ರಮಕ್ಕೆ ನಿಮ್ಮ ಪಾಲಿಗೆ ಸಿಗುವ ಪ್ರತಿಫಲ ದೇವರು.
ಹ್ಮ್ ಹ್ಮ್. ಹಾ ಹಾ ಹಾ
ಈ ದೇವರು ಮತ್ತೆ ಮನುಷ್ಯನಿಗೆ ಏನು ಸಂಬಂಧ ಇದೆ? ಎಂದೆಂದಿಗೂ ಬಿಡಿಸಲಾಗದ, ಬಿಡಿಸಿ ಹೋಗದ ಬಾಂಧವ್ಯ ಇದೆ.
ಹಾ ಹಾ ಹಾ.
ಒಂದು ಕೆರೆಯಲ್ಲಿ ಶುದ್ಧವಾದ ನೀರಿದೆ.
ಹ್ಮ್ ಹ್ಮ್.
ನೀರು ಎಷ್ಟು ದಿನ ಶುದ್ಧವಾಗಿ ಉಳಿದಿ? ಕಲ್ಮಶಗಳು ನೀರಿಗೆ ಸೇರಿದಾಗ ನೀರು ಹಾಳಾಗಿ ಹೋಗ್ತದೆ. ನೀರು ಶುದ್ಧವಾಗಿಯೇ ಇರಬೇಕು ಅಂತಾದರೆ ನೀರಿನ ಜೊತೆಯಲ್ಲಿ ಮೀನಿರಬೇಕು.
ಹಾ ಹಾ ಹಾ
ನೀರಿಗೆ ಬಿದ್ದ ಕಲ್ಮಶಗಳನ್ನ ಮೀನು ತಿಂದು ನೀರನ್ನ ಶುದ್ಧವಾಗಿರಿಸ್ತದೆ. ಒಂದು ಕೆರೆಯಲ್ಲಿ ಬರೇ ಮೀನು ಮಾತ್ರ ಇದೆ. ಆ ಮೀನು ಎಷ್ಟು ಹೊತ್ತು ಬದುಕೀತು? ಮೀನು ಬದುಕಲೇಬೇಕು ಅಂತಾದ್ರೆ ಮೀನಿನ ಜೊತೆಯಲ್ಲಿ ನೀರಿರಬೇಕು. ಈ ಭೂಮಿಯಲ್ಲಿ ಬರೇ ದೇವರು ಮಾತ್ರ ಇದ್ದಾನೆ. ಅವನನ್ನು ಪೂಜಿಸುವವರು ಯಾರು? ಪ್ರಾರ್ಥಿಸುವವರು ಯಾರು?
ಹಾ ಹಾ ಹಾ.
ಅವನ ನಾಮಸ್ಮರಣೆ ಮಾಡುವವರು ಯಾರು? ದೇವರಿರಬೇಕು ಅಂತಾದ್ರೆ ದೇವರ ಜೊತೆಯಲ್ಲಿ ಮನುಷ್ಯ ಇರಬೇಕು.
ಹೋ ಹೋ ಹೋ.
ಈ ಭೂಮಿಯಲ್ಲಿ ಬರೇ ಮನುಷ್ಯ ಮಾತ್ರ ಇದ್ದಾನೆ. ಅವನಿಗೆ ಯಾರು ಹೆದರಿಕೆ ಇದೆ? ನಾನು ಹೋದದ್ದೇ ದಾರಿ, ನಾನು ಮಾಡಿದ್ದೇ ಸಿಂಧು. ಅವನು ಮನುಷ್ಯನಾಗಿಯೇ ಉಳಿಯಬೇಕು ಅಂತಾದರೆ ಕಣ್ಣಿಗೆ ಕಾಣದ ಯಾವುದೋ ಒಂದು ಶಕ್ತಿ ತನ್ನನ್ನು ನಿಯಂತ್ರಿಸುತ್ತದೆ ಅನ್ನುವ ಹೆದರಿಕೆ ಅವನಿಗಿರಬೇಕು.
ಹಾ ಹಾ ಹಾ.
ಆಗ ಅವನು ಮನುಷ್ಯ ಮನುಷ್ಯನಾಗಿಯೇ ಉಳಿತಾನೆ.
ಹ್ಮ್ ಹ್ಮ್.
ಮನುಷ್ಯ ಮನುಷ್ಯನಾಗಿ ಉಳಿಯಬೇಕು ಅಂತಾದರೆ ಮನುಷ್ಯನ ಜೊತೆಯಲ್ಲಿ ದೇವರಿರಬೇಕು.
ಹಾ ಹಾ ಹಾ
ದೇವರಿರಬೇಕು ಅಂತಾದರೆ ದೇವರ ಜೊತೆಯಲ್ಲಿ ಮನುಷ್ಯ ಇರಬೇಕು.
ಹಾ ಹಾ
ಈ ದೇವರು ಮತ್ತೆ ಮನುಷ್ಯನಿಗೆ ನೀರು ಮತ್ತೆ ಮೀನಿಗೆ ಇದ್ದ ಸಂಬಂಧ ಇದೆ.
ಹಾ ಹಾ ಹಾ
ಈ ದೇವರನ್ನ ಒಲಿಸಿಕೊಳ್ಳುವ ಕ್ರಮ ಹೇಗೆ? ಷಡ್ ಮನುಷ್ಯ ಯತ್ನ ಸಪ್ತಾನಾಂ ದೈವ ಚಿಂತಿತ ಅಂದಿದ್ದಾರೆ.
ಹಾ ಹಾ.
ಆರು ಮನುಷ್ಯ ಪ್ರಯತ್ನಗಳು, ಏಳನೆಯದಾಗಿ ದೈವ ಕೃಪೆ ಆಗುವುದು.
ಹ್ಮ್ ಹ್ಮ್.
ಒಬ್ಬ ಸತ್ಯ ಧರ್ಮದಲ್ಲೇ ನಡೆಯುವವ, ದಾನ ಧರ್ಮಾದಿಗಳನ್ನ ಮಾಡುವವ, ಯಾಗ ಯಜ್ಞಾದಿಗಳನ್ನ ಮಾಡುವವ, ಅವನಿಗೊಂದು ದೊಡ್ಡ ಕಷ್ಟ ಬರ್ತದೆ. ಏ ದೇವರೇ, ಇಂಥ ನನಗೆ ಕಷ್ಟ ಬಂತಲ್ಲ, ಅವನಿಗೆ ಕಷ್ಟ ಬರುವುದು ಯಾಕೆ? ಅವ ಎಷ್ಟರ ಮಟ್ಟಿಗಿದ್ದಾನೆ, ಅವನಲ್ಲಿ ಎಷ್ಟು ಧರ್ಮ ಉಳಿದಿದೆ, ಇನ್ನು ಏನು ಅವನಲ್ಲಿ ಲೋಪ ಉಳಿದಿದೆ, ಅದನ್ನು ಹೊಡೆದಾಕಬೇಕು ಅಂತ ಅವನಿಗೆ ಕಷ್ಟ ಕೊಡುವುದು ದೇವರು.
ಹಾ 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 ಹಾ.
ಈ ದೇವರನ್ನ ಭಕ್ತಿ ಒಂದರಿಂದ ಮಾತ್ರ ಒಲಿಸಿಕೊಳ್ಳುವುದಕ್ಕೆ ಸಾಧ್ಯ. ಶಕ್ತಿಯಿಂದ ಆಗುವುದಿಲ್ಲ, ಯುಕ್ತಿಯಿಂದ ಆಗುವುದಿಲ್ಲ. ಅದು ಹೇಗೆ? ಭಕ್ತಿ ಪ್ರಧಾನವಾದದ್ದು ಯಾಕೆ? ಎಲ್ಲ ಚಿಂತೆಯನ್ನ ಬಿಟ್ಟು ಬಿಡಬೇಕು. ಈ ಭೂಮಿಯಲ್ಲಿ ಚಿಂತೆ ಇಲ್ಲದೆ ಇದ್ದವ ಯಾರೂ ಇಲ್ಲ. ಇದ್ದವನಿಗಿದ್ದದ್ದು ಹೋಗ್ತದಲ್ಲ ಅಂತ ಚಿಂತೆ, ಇಲ್ಲದೆ ಇದ್ದವನಿಗೆ ಇಲ್ಲಲ್ಲ ಅಂತ ಚಿಂತೆ. ಈ ಚಿಂತೆ ಇಲ್ಲದೆ ಇದ್ದವ ಯಾರೂ ಇಲ್ಲ. ಒಂದು ಹಗಲು ಒಂದು ದಿನ ಅಲ್ಲ, ಒಂದು ರಾತ್ರಿ ಒಂದಿನ ಅಲ್ಲ, ಹಗಲು ರಾತ್ರಿ ಸೇರಿ ಒಂದಿನ, ಕಷ್ಟ ಸುಖಗಳು ಸೇರಿ ಜೀವನ. ಜೀವ ಅಂದ್ರೆ ನೀರು. ನೀರಂದ್ರೆ ಒಂದೆಡೆಯಿಂದ ಇನ್ನೊಂದೆಡೆಗೆ ಹರಿದು ಹೋಗುವುದು, ನಿಂತಲ್ಲಿ ನಿಲ್ಲುವುದಲ್ಲ ಅದು. ಈ ಜೀವನವೂ ಹಾಗೆ ನೀರಿನಂತೆ ಹರಿಯುವುದಾದ್ದರಿಂದ ಇದಕ್ಕೆ ಜೀವನ ಅಂತ ಹೆಸರು ಕೊಟ್ಟಿದ್ದಾರೆ. ಮನುಷ್ಯ ಮನುಷ್ಯನಾಗಿಯೇ ಉಳಿದು ಜೀವನವನ್ನ ಸಾಗಿಸಬೇಕು ಅಂತಾದರೆ ಧರ್ಮ ಮಾರ್ಗದಲ್ಲಿ ನಡೆಯಬೇಕು, ಧರ್ಮ ಪಾರಾಯಣನಾಗಿರಬೇಕು. ಪೂಜೆ ಮಾಡುವಂತಹ ಕ್ರಮ ಹೇಗೆ? ಪೂಜೆ ಅನ್ಯ ಚಿಂತೆಯನ್ನುಳಿದು ಎಲ್ಲಾ ಚಿಂತೆಯನ್ನು ಬಿಟ್ಟು ಬಿಡಬೇಕು. ಒಂದು ಕ್ಷಣ ಮನಸ್ಸನ್ನು ಅಲ್ಲಿಯೇ ಕೇಂದ್ರೀಕರಿಸಬೇಕು. ಅದು ಹೇಗೆ? ಮನುಷ್ಯನಿಗೆ ಇದ್ದದ್ದಿದ್ದವಾಗ ಹೋಗ್ತದಲ್ಲ ಅಂತ ಚಿಂತೆ ಇದ್ದವನಿಗೆ, ಇಲ್ಲದೆ ಇದ್ದವರಿಗೆ ಇಲ್ಲಲ್ಲ ಅಂತ ಚಿಂತೆ. ಚಿಂತೆ ಇಲ್ಲದದ್ದವ ಈ ಭೂಮಿಯಲ್ಲಿ ಯಾರೂ ಹುಟ್ಟಲಿಲ್ಲ. ಅಂತ ಚಿಂತೆಯನ್ನ ಬದಿಗಿಟ್ಟು ಒಂದು ಕ್ಷಣ ಅಲ್ಲಿಯೇ ಮನಸ್ಸನ್ನ ಕೇಂದ್ರೀಕರಿಸಿ ಅವನನ್ನು ಧ್ಯಾನ ಮಾಡಬೇಕು. ಆಗ ದೇವರು ಒಲಿತಾನೆ. ಆರು ಪ್ರಯತ್ನಗಳು ಮುಗಿದ ಮೇಲೆಯೇ ದೈವ ಕೃಪೆ ಆಗುವುದು. ಜೂಜಾಟದಲ್ಲಿ ಎಲ್ಲವನ್ನ ಕಳೆದುಕೊಂಡ ಧರ್ಮರಾಯ ಧರ್ಮದ ಸೆರೆಯಲ್ಲಿ ಬಂಧಿತನಾಗಿ ಸಭಾಮಧ್ಯದಲ್ಲಿ ತಮ್ಮಂದಿರೊಡನೆ ನೆಲನೋಟಕನಾಗಿ ಕುಳಿತುಕೊಂಡಿದ್ದಾನೆ. ಸಿಂಹಾಸನದಲ್ಲಿ ಕುಳಿತಂತಹ ಕೌರವ ತಮ್ಮ ದುಶ್ಯಾಸನನ್ನ ಕರೆದು ಆಜ್ಞೆ ಮಾಡ್ತಾನೆ, ಪಾಂಡವರೈವರ ಪತ್ನಿ ಪಾಂಚಾಲೆಯನ್ನ ಸಭಾಮಧ್ಯಕ್ಕೆ ಎಳತಂದು ಸೀರೆ ಸುಲಿದು ಮಾನಭಂಗಪಡಿಸುವಂತೆ. ಅಣ್ಣನ ಆಜ್ಞೆಯನ್ನ ಶಿರಸಾವಹಿಸಿ ನಡೆಸುವಂತಹ ದುಶ್ಯಾಸನ ರಜಸ್ವಲೆಯಾದ ದ್ರೌಪದಿಯನ್ನ ಹೇಸದೆ ಸಭಾಮಧ್ಯಕ್ಕೆ ಎಳತಂದ. ಸೀರೆಗೆ ಕೈ ಹಾಕಿ ಸುಲಿಯುವುದಕ್ಕೆ ಪ್ರಾರಂಭ ಮಾಡಿದ್ದಾನೆ. ಹೆಣ್ಣು ದ್ರೌಪದಿಗೆ ಆನೆಯ ಸಾಮರ್ಥ್ಯವುಳ್ಳ ದುಶ್ಯಾಸನ ಸೀರೆಯನ್ನ ಸುಲಿಯುವಾಗ ಅದನ್ನು ಪ್ರತಿಭಟಿಸುವುದಕ್ಕೆ ಹೇಗೆ ಸಾಧ್ಯ ಆಗ್ತದೆ? ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು. ಸಾಹಸ ಧೈರ್ಯಾದಿ ಆರು ಪ್ರಯತ್ನಗಳನ್ನ ಮಾಡಿ ನೋಡಿದಳು. ತನ್ನ ಪ್ರಯತ್ನಕ್ಕೆ ಫಲ ದೊರೆಯುವುದಿಲ್ಲ, ನನ್ನ ಮಾನ ನನ್ನಿಂದ ಉಳಿಸಿಕೊಳ್ಳುವುದಕ್ಕಾಗುವುದಿಲ್ಲ ಅಂತ ಗೊತ್ತಾದಾಗ ಸೀರೆಯನ್ನು ಬಿಟ್ಟು ಬಿಟ್ಟಳು. ಎರಡು ಕೈ ಎತ್ತಿ ಕೈ ಜೋಡಿಸಿದಳು. ಕೃಷ್ಣ, ಸತ್ಯಭಾಮೆಯ ಮನೆಯಲ್ಲಿ ಪಗಡೆಯಾಡುತ್ತಾ ಕುಳಿತಂತ ಕೃಷ್ಣ ಪಗಡೆಯ ಕಲ್ಲನ್ನೇ ಅಕ್ಷಯ ಅಂತಿಟ್ಟು ಬಿಟ್ಟನಂತೆ.
ಹ ಹ ಹ
ಸೀರೆ ಯೋಜನಾಂತರ ಬೆಳೆದು ಹೋಯಿತು. ದ್ರೌಪದಿಯ ಮಾನ ರಕ್ಷಣೆಯಾಯಿತು. ಹಾಗಾದರೆ ದೇವರ ಕೃಪೆ ಆಗಬೇಕು ಅಂತಾದರೆ ಎಲ್ಲ ಪ್ರಯತ್ನಗಳು ಮುಗಿಯಬೇಕು.
ಹ ಹ
ಪುಂಡರೀಕ ಎಂಬ ಆನೆಯೊಂದು ನೀರು ಕುಡಿಯುವುದಕ್ಕಾಗಿ ಬಂದು ನೀರಿಗೆ ಕಾಲಿಟ್ಟಾಗ ನೀರಿನ ಅಡಿಯಲ್ಲಿ ವಾಸ ಮಾಡುವ ಮೊಸಳೆಯೊಂದು ಆನೆಯ ಕಾಲನ್ನು ಹಿಡಿಯಿತು.
ಹ ಹ
ಆನೆ ಪ್ರಾಣಭೀತಿಯಿಂದ ದಡದಲ್ಲಿರುವ ಬೇರೊಂದಕ್ಕೆ ಸೊಂಡಿಲನ್ನು ಸುತ್ತಿ ತನ್ನೆಲ್ಲ ಪ್ರಯತ್ನ ಮಾಡಿ ನೋಡಿತು.
ಹ ಹ ಹ್ಮ್
ಆದರೆ ನೀರಿನಲ್ಲಿ ಮೊಸಳೆಗೆ ಹತ್ತಾನೆಯ ತ್ರಾಣ ಇರ್ತದೆ.
ಹ ಹ ಹ
ಈ ಒಂದು ಆನೆಗೆ ತನ್ನ ಎದುರಿಸುವುದಕ್ಕೆ ಹೇಗಾಗ್ತದೆ?
ಹ
ತನ್ನ ಪ್ರಾಣ ತನ್ನಿಂದ ಉಳಿಸಿಕೊಳ್ಳುವುದಕ್ಕಾಗುವುದಿಲ್ಲ ಅಂತ ಗೊತ್ತಾದಾಗ ಬೇರನ್ನ ಬಿಟ್ಟು ಬಿಟ್ಟಿತ್ತು.
ಹ
ಸಮೀಪದಲ್ಲೇ ಇರುವಂತಹ ತಾವರೆಯೊಂದನ್ನು ಕಿತ್ತು ಅದನ್ನ ಮೇಲೆತ್ತಿ ನಾರಾಯಣ ಇದು ನಿನಗರ್ಪಣೆ ಎಂದಾಗ ಆಕಾಶ ಮಾರ್ಗದಲ್ಲಿ ಗರುಡಾರೂಢನಾಗಿ ಆಗಮಿಸಿದ ನಾರಾಯಣ ಜಲದಿ ಮಕರಿಯ ತರಿದು ಪುಂಡರೀಕ ಎಂಬ ಆನೆಯನ್ನು ಉದ್ಧರಿಸಿ ಪುಂಡರೀಕವರದ ಎಂಬ ಬಿರುದನ್ನ ಪಡೆದ.
ಹ ಹ
ಹಾಗಾದರೆ ದೇವಕೃಪೆ ಆಗಬೇಕು ಅಂತಾದರೆ ಎಲ್ಲಾ ಪ್ರಯತ್ನಗಳು ಮುಗಿಯಬೇಕು.
ಹ
ಇನ್ನು ದೇವರಲ್ಲಿಯೇ ಇದ್ದಾನೆ ಅಂತ ಕಂಡುಕೊಳ್ಳುವುದು ಹೇಗೆ? ಒಬ್ಬ ಶೈವ ಶಿಖಾಮಣಿಯಾದ ಬ್ರಾಹ್ಮಣ ಒಂದ್ ದಾರಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾನೆ. ಹೋಗುವಾಗ ದಾರಿಯಲ್ಲಿ ಒಂದು ಮೂರ್ತಿ ಬಿದ್ದಿತ್ತು. ಎಂತ ಮೂರ್ತಿ? ನೀವು ಯಾರಾದ್ರೂ ಶಂಕರನಾರಾಯಣಕ್ಕೆ ಹೋದ್ರೆ ಅಲ್ಲಿಗೆ ದೇವರಿಗೆ ಹೂವಿನಿಂದ ಅಲಂಕಾರ ಮಾಡುವ ಮೊದಲು ಆ ಮೂರ್ತಿಯನ್ನು ಸರಿಯಾಗಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ.
ಹ
ಅರ್ಧ ಭಾಗ ಶಂಕರ, ಅರ್ಧ ಭಾಗ ನಾರಾಯಣ ಅಂತ ಮೂರ್ತಿಯೊಂದು ಬಿದ್ದಿತ್ತಲ್ಲಿ.
ಹ
ಆದ್ರೆ ಇವ ಯಾರು? ಇವ ಶಂಕರನನ್ನ ಮಾತ್ರ ಪೂಜೆ ಮಾಡುವವ, ನಾರಾಯಣ ವಿರೋಧಿ ಇವ.
ಹ
ಆದ್ರೆ ಇದರಲ್ಲಿ ಇಬ್ಬರು ಇದ್ದಾರೆ. ಏನು ಮಾಡುವುದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಮೂರ್ತಿಯನ್ನು ಮನೆಗೆ ತಂದ, ಒಂದು ಪೀಠದ ಮೇಲೆ ಪ್ರತಿಷ್ಠಾಪಿಸಿದ.
ಹ
ಈಗ ತಲೆಯ ಮೇಲೆ ನೀರು ಹೊಯ್ದು ಸ್ನಾನ ಮಾಡಿಸಿದ್ರೆ ನನ್ನ ವಿರೋಧಿ ನಾರಾಯಣನಿಗೂ ಸ್ನಾನ ಆಗ್ತದಲ್ಲ.
ಹ
ಇಂಥದ್ದೊಂದು ಬಟ್ಟೆ ಉಂಟು ಅವನ ಹತ್ರ, ಅದನ್ನ ನೀರಿಗದ್ದಿ ಶಂಕರನ ಭಾಗಕ್ಕೆ ಮಾತ್ರ ಉದ್ದಿ ತೆಗೆದ. ನಾರಾಯಣನಿಗೆ ನೀರಿಲ್ಲ. ಇನ್ನು ಹೂವುಗಳನ್ನೆಲ್ಲ ಅತಿ ಜಾಗ್ರತೆಯಾಗಿ ಶಂಕರನ ಭಾಗಕ್ಕೆ ಏರಿಸಿದ. ನಾರಾಯಣನಿಗೆ ಹೂವು ಇಲ್ಲ, ನೀರು ಇಲ್ಲ. ಇನ್ನು ಪರಿಮಳ ದ್ರವ್ಯಗಳನ್ನೆಲ್ಲ ಉಪಯೋಗಿಸುವಾಗ ನಾರಾಯಣನ ಮೂಗಿಗ ಪರಿಮಳ ಹೋಗ್ತದಲ್ಲ, ಒಂದು ಕೆಸರು ಮುದ್ದಿ ತೆಗೆದ ನಾರಾಯಣನ ಮೂಗಿಗೆ ಇಟ್ಟುಬಿಟ್ಟ. ಇನ್ನು ಆರತಿ ಬೆಳಗುವಾಗ ನಾರಾಯಣನ ಕಣ್ಣು ಕಾಣ್ತದಲ್ಲ, ಒಂದ್ ದೊಡ್ಡ ಕರ್ಪೂರದ ಹೋಳು ತೆಗೆದು ನಾರಾಯಣನ ಕಣ್ಣಿಗೆ ಒತ್ತಿ ಬಿಟ್ಟ. ಆಗ ತಿರುಗಿ ನೋಡ್ತಾನೆ, ನಾರಾಯಣ ಬಂದು ನಗ್ತಾ ನಿಂತಿದ್ದಾನೆ.
ಹ
ಅಯ್ಯ ಬ್ರಾಹ್ಮಣೋತ್ತಮ, ನೀ ನನ್ನ ಮೂಗಿಗೆ ಕೆಸರು ಹಾಕಿದ್ರು, ಕಣ್ಣಿಗೆ ಕರ್ಪೂರ ಒತ್ತಿದ್ರು ನನಗೆ ಬೇಸರ ಇಲ್ಲ. ಯಾಕೆ ಗೊತ್ತಾ? ಈ ಕಲ್ಲಿನ ಕಣ್ಣಿನಿಂದಲೇ ನಿನ್ನನ್ನು ನಾನು ಕಾಣ್ತಾ ಇದ್ದೇನೆ ಎಂಬ ಭರವಸೆ ಇದೆಯಲ್ಲ ನಿನಗೆ, ಹಾಗಾಗಿ ಪ್ರತ್ಯಕ್ಷನಾಗಿದ್ದೇನೆ.
ಹ ಹ
ಬೇಕಾದ್ದನ್ನ ಕೇಳು ಅಂದನಂತೆ.
ಹ್ಮ್ ಹ್ಮ್
ಭಗವಂತ, ಈ ಹರಿಹರರಲ್ಲಿ ಭೇದವನ್ನ ಕಲ್ಪಿಸುವ ದುರ್ಬುದ್ಧಿಯನ್ನ ನನ್ನಿಂದ ದೂರ ಮಾಡು ಅಂತ ಪ್ರಾರ್ಥಿಸಿದನಂತೆ.
ಹ ಹ ಹ ಹ
ತಥಾಸ್ತು ಅಂತ ನಾರಾಯಣ ಅದೃಶ್ಯನಾದ. ಹಾಗಾದರೆ ದೇವರಿದ್ದಾನೆ ಅಂತ ಕಂಡುಕೊಳ್ಳುವುದು ಹೇಗೆ? ಅಲ್ಲಿಯೇ ಇದ್ದಾನೆ ಎನ್ನುವ ಆತ್ಮ ಭರವಸೆ ಬೇಕು.
ಹ ಹ ಹ
ಅಲ್ಲಿಯೇ ಇದ್ದಾನೆ. ನಾವು ಕೊಡುವ ಶ್ರಮವನ್ನು ನಾವು ತಿಳಿತಾನೆ. ನಮ್ಮ ಮನದ ಇಷ್ಟಾರ್ಥವನ್ನು ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿ ಅವನಿಗಿದೆ. ನಮ್ಮ ಮನದಿಷ್ಟವನ್ನು ಈಡೇರಿಸುವಂತಹ ಕರುಣಾಮಯನಾಥ ಎನ್ನುವ ಪೂರ್ಣ ಭರವಸೆ ನಿಮಗಿದೆ ಅಂತಾದರೆ ನಿಮ್ಮ ಮನದ ಭರವಸೆಗೆ ಅನುಗುಣವಾದ ಪ್ರತಿಫಲವನ್ನ ಶ್ರೀ ಶನೀಶ್ವರ ನಿಮ್ಮ ಪಾಲಿಗೆ ಕೊಟ್ಟೇ ಕೊಡ್ತಾನೆ ಅಂತ ಹೇಳಿ ಪೀಠಿಕಾ ಪ್ರಕರಣವನ್ನು ಮುಗಿಸುತ್ತಾ ಕಥಾ ಪ್ರಾರಂಭ ಮಾಡುತ್ತಾ ಉಜ್ಜಯಿನಿಯ ವಿಕ್ರಮಾದಿತ್ಯನ ಆಸ್ಥಾನಕ್ಕೆ ಬರುವುದಕ್ಕೆ ಎಲ್ಲರಿಂದ ಅನುಮತಿ ಕೇಳ್ತೇನೆ.
ಹ ಹ.